ಪ್ರೀತಿ ಯಾಕೆ ಮುಖ್ಯ ಜಾತಿಗಿಂತ?
ಯಾಕೆ ಅಂತ ಕೇಳ್ತಿರಲ್ಲ, ಅದೇ ಬಂದಿರೋದು ಈಗ. ಎಕ್ಸ್ಪ್ಲೇನ್ ಮಾಡ್ಬೇಕಂದ್ರೆ ಕಷ್ಟ.
ಎಲ್ಲರಿಗೂ ನಮಸ್ಕಾರ. ಹೊಸದೊಂದು ವಿಡಿಯೋಗೆ ಎಲ್ರಿಗೂ ಕೂಡ ಸ್ವಾಗತ. ಇವತ್ತು ನಾನು ಯಾವಾಗಲೂ ಕೂಡ ಟ್ರಾವೆಲ್ ವ್ಲಾಗ್ ಅಥವಾ ಏನಾದರೂ ವಿಷಯದ ಬಗ್ಗೆ ಮಾತಾಡ್ತಾ ಇದ್ದೆ. ಆದ್ರೆ ಇವತ್ತು ನನ್ನೊಂದಿಗೆ ಒಂದು ಸ್ಪೆಷಲ್ ಗೆಸ್ಟ್ ಇದ್ದಾರೆ, ಒಂದು ಯೂಟ್ಯೂಬರ್ ಇದ್ದಾರೆ. ಅದು ಕೂಡ ಅಲ್ಲದೆ ನಾನು ಮುಂಚೆ ಒಂದು ವಿಡಿಯೋ ಹಾಕಿದ್ದೆ, ಸೋನು ಸಂಚಾರಿ ಅವರು ನಮ್ದು ಚಾನಲ್ ನೋಡಿ ಬಂದಿದ್ರು ನಮ್ಮ ಜೊತೆ ವಿಡಿಯೋ ಮಾಡಲಿಕ್ಕೆ. ಸೊ ಅವರು ಹೋದ ನಂತರ ನಮ್ಮ ನೆಕ್ಸ್ಟ್ ಯೂಟ್ಯೂಬರ್ ಬಂದಿದ್ದಾರೆ, ನಮ್ಮ ಕೊಡಗಿನ ಸೌಂದರ್ಯವನ್ನು ನೋಡಲು, ಅದೇ ರೀತಿ ನಮ್ಮ ಜೊತೆ ಮಾತಾಡಲು ಬಂದಿದ್ದಾರೆ. ಸೊ ಅವ್ರ ಬಗ್ಗೆ ನಮಗೆ ತಿಳ್ಕೊಳ್ಳುವ.
Yes, hi, ಗುಡ್ ಈವ್ನಿಂಗ್.
hi sir, ಹೇಗಿದ್ದೀರಾ?
ಚೆನ್ನಾಗಿದ್ದೇನೆ, ಸೂಪರ್ ಆಗಿದ್ದೀನಿ.
ಹೌದಲ್ವಾ?
Yes ma'am.
So ಇವಾಗ ನಿಮ್ಮ ಹೆಸರು, ನಿಮ್ಮ ಬಗ್ಗೆ ನೀವೇ ಪರಿಚಯ ಮಾಡ್ಕೊಳ್ಳಿ, ಪರಿಚಯಿಸಿ ನಮ್ಮ ವ್ಯೂವರ್ಸ್ಗೆ.
ನನ್ನ ಹೆಸರು ಒರಿಜಿನಲ್ ನೇಮ್, ಯಾ ಖಂಡಿತ ಖಂಡಿತ. ನನ್ನ ಹೆಸರು ಬಂದು ಒರಿಜಿನಲ್ ನೇಮ್ ಮುರ್ತುಜಾ ಅಲಿ. ನಾನು ಹುಟ್ಟಿ ಬೆಳೆದಿದ್ದೆಲ್ಲ ಒಂದು ಚಿಕ್ಕ ತಾಲೂಕು, ಮೊಳಕಾಲ್ಮೂರು ತಾಲೂಕು ಕೇಳಿರ್ಬೋದು, ಚಿತ್ರದುರ್ಗ ಡಿಸ್ಟಿಕ್. ಬಟ್ ಈಗ ಸದ್ಯದಲ್ಲಿ ನಾನು ಸ್ಟೇ ಆಗಿರೋದು ಚಿತ್ರದುರ್ಗ ಡಿಸ್ಟಿಕ್ ಅಲ್ಲಿ.
ಓಕೆ, ನೀವು ಇವಾಗ ಯೂಟ್ಯೂಬರ್ ಆಗಿದ್ದೀರಾ, ಯೂಟ್ಯೂಬ್ ವ್ಲಾಗ್ ಮಾಡ್ತಿದ್ದೀರಾ ಅಂದಮೇಲೆ ತುಂಬಾನೇ ಚೇಂಜಸ್ ಎಲ್ಲ ಇರುತ್ತೆ ಲೈಫಲ್ಲಿ.
ಹೌದು ಮೇಡಮ್, ಖಂಡಿತ.
ಅವಾಗ ನಾನು ಮೊದಲು ನಿಮ್ಗೆ ನಿಮ್ಮ ಲೈಫ್ ಬಗ್ಗೆ ಕೇಳ್ತೀನಿ, ಹೇಗೆ ಹೋಗ್ತಾ ಇದೆ ಜರ್ನಿ ಲೈಫ್ ಬಗ್ಗೆ ಏನ್ ಹೇಳ್ತೀರಾ?
ನನ್ನ ಲೈಫ್ ಬಗ್ಗೆ ಕೇಳಕ್ ಏನಿಲ್ಲ ಮೇಡಮ್. ನಾನು ತುಂಬಾನೇ ಸ್ಟ್ರಗಲ್ ಮಾಡಿ ಬಂದಿದ್ದೀನಿ ಲೈಫಲ್ಲಿ.
ಓಕೆ,
ದುಃಖಗಳು ನೋಡಿದ್ದೀನಿ, ಮತ್ತೆ ಕಲಿತು ಬಂದಿದ್ದೀನಿ.
ಹೌದು.
ಕಲಿಸಿದ್ದಾರೆ ಕೆಲವರು, ಸಪೋರ್ಟಿವ್ ಆಗಿದ್ದಾರೆ ಕೆಲವರು, ಡಿಮೋಟಿವೇಟ್ ಮಾಡಿದ್ದಾರೆ ಕೆಲವರು, ಛೀ ಅಂದಿದ್ದಾರೆ. ಆದರೂ ನಾನು ಕಷ್ಟಪಟ್ಟು ಮುಂದೆ ಬರೋಣ ಅಂತ ಒಂದು ಕಾನ್ಸೆಪ್ಟ್ ಇಟ್ಕೊಂಡು ಈ ದಾರಿನ ಹಿಡಿದಿದ್ದೀನಿ ಮೇಡಮ್.
ಇವಾಗ ನೀವು ಯೂಟ್ಯೂಬ್ ಯಾವಾಗ ಸ್ಟಾರ್ಟ್ ಮಾಡಿದ್ರಿ?
ಮೇಡಮ್, ನಾನು ಯೂಟ್ಯೂಬ್ ಸ್ಟಾರ್ಟ್ ಮಾಡಿ 2023 ಅಕ್ಟೋಬರಲ್ಲಿ ನಾನು ಸ್ಟಾರ್ಟ್ ಮಾಡಿದೆ. ನಂದು 5 ಮಂತಲ್ಲೇ ನಂದು ಚಾನಲ್ ಗ್ರೋತ್ ಆಯಿತು. ಒಂದು ವಿಡಿಯೋಂದು ನಾನು ಸಕ್ಸಸ್ ಆದೆ. ಆದ್ದರಿಂದ ನಾನು ಯಾಕೆ ಮಾಡಬಾರ್ದು, ಯೂಟ್ಯೂಬ್ ಕಂಟಿನ್ಯೂ ಮಾಡಬಾರ್ದು, ನಾನು ಯಾಕೆ ಎಕ್ಸ್ಪ್ಲೋರ್ ಮಾಡಬಾರ್ದು, ಯಾಕೆ ನಮ್ಮ ಕರ್ನಾಟಕದ ಸೌಂದರ್ಯವನ್ನು ತೋರಿಸಬಾರ್ದು ಅಂತೇಳಿ ಮನಸ್ಸಿನಾಗ ಅನ್ಕೊಂಡು ಇದನ್ನು ಕಂಟಿನ್ಯೂ ಮಾಡ್ತೀನಿ.
ಓಕೆ, ಇವಾಗ ನೀವು ಯೂಟ್ಯೂಬ್ಗೆ ಬರಬೇಕು ಅಂದ್ರೆ ಒಂದು ರೀಸನ್ ಇರುತ್ತಲ್ಲ, ಲೈಫಲ್ಲಿ ಇಷ್ಟೆಲ್ಲ ಸ್ಟ್ರಗಲ್ ಮಾಡಿದ್ದೀರಾ, ಆದ್ರೆ ಬೇರೆ ಕಡೆಗೆ ಹೋಗದೆ ಡೈರೆಕ್ಟ್ ಯೂಟ್ಯೂಬ್ಗೆ ಯಾಕೆ ಬಂದ್ರಿ?
ಎಸ್ ಮೇಡಮ್, ಬೇರೆ ಕಡೆ ಅಂದರೆ ನಾನು ಆ್ಯಕ್ಚುಲಿ ಇನ್ಸ್ಟಾಗ್ರಾಮಲ್ಲಿ ಹೋಗಿದ್ದೆ. ಇನ್ಸ್ಟಾಗ್ರಾಮಲ್ಲಿ ಏನೋ ನನಗೆ ಅಷ್ಟು ಹಿಡಿಸಿಲ್ಲ, ಅದರಲ್ಲಿ ಬರೀ ಶಾರ್ಟ್ಸ್ ರೀಲ್ಸ್ ಎಲ್ಲ ಹಾಕ್ತಾರೆ ಅಂತೇಳಿ ಗೊತ್ತಾಯ್ತು. ಬಟ್ ನಾನು ಎಕ್ಸ್ಪ್ಲೋರ್ ಮಾಡೋದ್ರಲ್ಲಿ 15-20 ನಿಮಿಷದಲ್ಲಿ ನಾನು ಇಡೀ ನಾನು ಹೋಗೋ ಪ್ಲೇಸನ್ನು ಎಕ್ಸ್ಪ್ಲೋರ್ ಮಾಡಿ ಬ್ಯೂಟಿಫುಲ್ ಆಗಿ ತೋರಿಸ್ಬೇಕು ಅನ್ನೋದು ಅಂದ್ಕೊಂಡೆ ನಾನು ಯೂಟ್ಯೂಬಲ್ಲಿ ಬಂದಿರೋದು.
ಇವಾಗ ಬೇರೆ ಒಂದು ಇದು ಯಾಕೆ ಸೆಲೆಕ್ಟ್ ಮಾಡಿಲ್ಲ, ಒಂದು ಸೋಷಿಯಲ್ ಮೀಡಿಯಾ ಅನ್ನೋದಕ್ಕೆ ಯಾಕೆ ಬಂದ್ರಿ ಅಂತ ಕೇಳ್ತಾ ಇರೋದು.
ಸೋಷಿಯಲ್ ಮೀಡಿಯಾದಲ್ಲಿ ಏನಕ್ಕೆ ಬಂದೆ ಅಂದರೆ, ಸೋಷಿಯಲ್ ಮೀಡಿಯಾ ಇವತ್ತಿನ ದಿವಸದಲ್ಲಿ ಹೈ ಲೆವೆಲಲ್ಲಿ, ತುಂಬ ಹೈ ಲೆವೆಲಲ್ಲಿ ನೀವು ಏನೇ ಮಾಡಿ ವೈರಲ್ ಆಗ್ತಾ ಇದೆ.
ಹೌದು.
ಆದ್ರಿಂದ ಯಾಕೆ ಸುಮ್ಮನೆ ವೇಸ್ಟ್ ಆಫ್ ವಿಡಿಯೋಸ್ ಹಾಕೋದು, ಸುಮ್ಮನೆ ಟೈಮ್ ಯಾಕೆ ವೇಸ್ಟ್ ಮಾಡೋದು, ನಾನು ಯಾಕೆ ಎಕ್ಸ್ಪ್ಲೋರ್ ಮಾಡಬಾರ್ದು ಬೈಕಲ್ಲಿ? ನನಗೆ ಮುಂಚೆಯಿಂದನೂ ರೈಡಿಂಗ್ ತುಂಬ ಇಷ್ಟ ಇತ್ತು. ಆ ರೈಡಿಂಗ್ನ ಸುಮ್ಮನೆ ನಾನು ವಿಡಿಯೋ ಇಲ್ದಂಗೆ ನಾನು ತುಂಬ ಕಡೆ ಹೋಗಿ ಬರ್ತಿದ್ದೆ. ಯಾಕೆ ನಾನು ನೋಡೋ ದೃಷ್ಟಿಯಿಂದ ಇಡೀ ಪ್ರಪಂಚ ನೋಡಬಾರ್ದು ಇಡೀ ಕರ್ನಾಟಕ ಯಾಕೆ ನೋಡಬಾರ್ದು ಅನ್ನೋ ಒಂದು ರೀತಿಯಲ್ಲಿ ನಾನು ಈ ಮೋಟೋ ವ್ಲಾಗಿಂಗ್ ಸ್ಟಾರ್ಟ್ ಮಾಡಿದೆ. ನನಗೆ ಇನ್ಸ್ಪಿರೇಷನ್ ಯಾರೂ ಇಲ್ಲ ಮೇಡಮ್. ನನ್ನ ಸ್ವಂತ ಮನಸ್ಸಿನಿಂದ ನಾನು ಮಾಡ್ತಾ ಇರೋದಷ್ಟೇ. ಕೆಲವರು ಯೂಟ್ಯೂಬರ್ಸ್, ಮೋಟೋ ವ್ಲಾಗರ್ಸ್ ನೋಡಿ ನಾನು ಬಂದಿದ್ದೀನಿ, ಅವರು ಐಡಿಯಾನು ತಗೊಂಡಿದ್ದೀನಿ, ಬಟ್ ನನಗೆ ಯಾರೂ ರೋಲ್ ಮಾಡಲಿಲ್ಲ.
ಇವಾಗ ನಿಮ್ದು ಲೈಫ್ ಬಗ್ಗೆ ಇವಾಗ ಹೇಳ್ಬೇಕು ಅಂದ್ರೆ ಸ್ಟ್ರಗಲ್ ಮಾಡಿ ಬಂದಿದ್ದೀರಾ. ಇವಾಗ ಯೂಟ್ಯೂಬ್ ಅಲ್ಲದೆ ಬೇರೆ ಏನಾದ್ರೂ ಹಾಬೀಸ್ ಇದೆಯಾ?
ಹಾ ಮೇಡಮ್, ಖಂಡಿತ ಇದೆ. ನಾನು ಆಫ್ಟರ್ SLC ನಾನು ಪಾಸ್ ಆದಾಗ ಆಕ್ಚುಲಿ ನಾನು ಒಳ್ಳೆ ಎಜುಕೇಟೆಡ್ ಅಲ್ಲ, ನನಗೆ ಓದ್ಲಿಕ್ಕೆ ಬರ್ತಿದ್ದಿಲ್ಲ. ಕನ್ನಡ ಬಿಟ್ಟರೆ ನನಗೇನು ಬರ್ತಾ ಇದ್ದಿಲ್ಲ. ಕನ್ನಡದಲ್ಲೇ ಬರೆಯೋದು, ಕನ್ನಡದಲ್ಲೇ ಓದೋದು. ಇಂಗ್ಲೀಷ್ ಅಂದ್ರೆ ನನಗೆ ಹಿಂಗ್ ಅಂತಿತ್ತು, ಬೇಡ ನಾನು ಇಂಗ್ಲೀಷ್ ಮಾತಾಡಬಾರ್ದು, ಕಲಿಬಾರ್ದು ಅನ್ನೋ ಒಂದು ಇದಿತ್ತು. ಈಗಲೂ ಅಷ್ಟೇ ಇಂಗ್ಲೀಷ್ ಬರಲ್ಲ ಮೇಡಮ್ ನನಗೆ. ಫಸ್ಟ್ ಆಫ್ ಆಲ್ ನನಗೆ ಒಂದು ಹಾಬಿ ಇತ್ತು, ಡ್ರಾಯಿಂಗ್. ಇಂಗ್ಲೀಷಲ್ಲಿ ಡ್ರಾಯಿಂಗ್ ಅಂತಾರೆ ನೋಡಿ, ಇಂಗ್ಲೀಷ್ ಬಂತು ಪದ, ಚಿತ್ರಕಲಾ ಅಂತಾರೆ. ನಾನು SLCಯಲ್ಲಿ ಓದ್ತಿರುವಾಗ ಮೇಡಮ್ ಅಲ್ಲಿ ಟೀಚ್ ಮಾಡ್ತಿರುವಾಗ ಅವರನ್ನೇ ನಾನು, ಅವರು ಹೋಮ್ವರ್ಕ್ ಬರೀ ಬೋರ್ಡ್ ಮೇಲೆ ನಾನು ಏನ್ ಬರ್ತಿದ್ದೇನೆ ಅದನ್ನ ಬರ್ಕೋ ಅಂತ ಹೇಳ್ತಿದ್ರು. ಬಟ್ ನಾನು ಅವರನ್ನೇ ನಾನು ಬರಿತಾ ಇದ್ದೆ ಡ್ರಾಯಿಂಗ್ ಮಾಡಿ.
ನೈಸ್.
ಅದು ಒಂದು ಹಾಬಿ ಅಲ್ಲಿಂದ ಬಂದಿದೆ. ನಂದು ಫೈನ್ ಆರ್ಟ್ ಆಗಿದೆ, 5 years drawing master of course ಮುಗ್ದಿದೆ. ಅದಾದ್ಮೇಲೆ ಅನಿಮೇಷನ್ ಮಾಡಿದ್ದೀನಿ, VFX editing ಮಾಡ್ತೀನಿ. ವಿಡಿಯೋದಲ್ಲಿ ಕಾಣ್ತಾ ಇರುತ್ತೆ ನನ್ನ ಎಲ್ಲ ಯೂಟ್ಯೂಬ್ ವಿಡಿಯೋನ ಫುಲ್ ಆನಿಮೇಷನ್ ಮೈಂಡ್ ವೈಸ್ ಇಂದಾನೆ ನಾನು ಮಾಡೋದು. ಇಷ್ಟಿದೆ ಮೇಡಮ್ ನನ್ನ ಹಾಬಿ, ನಂದು ಒಂದು ಟ್ಯಾಲೆಂಟ್.
ಯಾಕೆ ನೀವು ಡ್ರಾಯಿಂಗ್ಸ್ ಅನ್ನೇ ಕಂಟಿನ್ಯೂ ಮಾಡಬಾರ್ದು? ಯಾಕೆಂದ್ರೆ ಡ್ರಾಯಿಂಗ್ ಅನ್ನೋದ್ರಲ್ಲಿ ಇವಾಗ ತುಂಬಾ ಫ್ಯೂಚರ್ ಇದೆ. ಸೊ ಅದು ಯಾಕೆ ನೀವು ಕಂಟಿನ್ಯೂ ಮಾಡಬಾರ್ದು?
ಹಾ ಮೇಡಮ್, ಇನ್ನೊಂದೇನು ಹೇಳ್ಬೇಕಂದ್ರೆ ಡ್ರಾಯಿಂಗ್ನ ಈಗ ಫ್ಯೂಚರ್ ಇಲ್ಲ.
ಯಾಕೆ ಹಾಗೆ ಹೇಳ್ತಿದ್ದೀರಾ?
ಗ್ರಾಫಿಕ್ಸ್ ಬಂದಿದೆ, ಕಂಪ್ಯೂಟರ್ ಬಂದಿದೆ, ಎಲ್ಲ ಡಿಜಿಟಲ್ ಆಗಿದೆ.
ಹೌದು.
ಹ್ಯಾಂಡ್ ಮೇಡಿಂದ ಯಾರು ಇಷ್ಟಪಡ್ತಿಲ್ಲ.
ಹ್ಮ್
ನೀವೇನೇ ಮಾಡಿ, ಡ್ರಾಯಿಂಗೇ ಅಂತಲ್ಲ, ಸ್ಕಲ್ಪ್ಚರ್ ಇರಲಿ, ನೀವೇನೇ ಮಾಡಿ ಅದಕ್ಕೆ ಬೆಲೆ ಇಲ್ಲ. ಫಾರಿನರ್ಸ್ ಬೆಲೆ ಕೊಡ್ತಾ ಇದ್ದಾರೆ, ಇಂಡಿಯನ್ಸ್ ಬೆಲೆ ಕೊಡ್ತಿಲ್ಲ.
ಹ್ಮ್ ಹೌದು, ಎಲ್ಲ ಡಿಜಿಟಲ್ ಆಗ್ಬಿಟ್ಟಿದೆ.
ನಾನೇ ಮಾಡ್ತೀನಿ ಅದು, ನಾನೇ ಮಾಡಿಬಿಡ್ತೀನಿ. Full digital, full digital.
ಹ್ಮ್
ಈಗ ನಾವು ಇರೋದೇ ಡಿಜಿಟಲ್ಲೇ. ಆಗಿನ ಕಾಲದಲ್ಲಿ ದೊಡ್ಡ ದೊಡ್ಡ ಕ್ಯಾಮ್ರಾಗಳಿದ್ವು, ಆ ಫುಟೇಜ್ ತೆಗೆದು ಮತ್ತೆ ಇದು ಮಾಡೋದಕ್ಕೆ ತುಂಬಾ ಲೇಟ್ ಆಗೋದು.
ಹ್ಮ್ ಹ್ಮ್
ಈಗೇನಿಲ್ಲ, ಮೊಬೈಲ್ ಇದೆ ಮೇಡಮ್, ಪಟ್ಟ ನಂಗೆ ತೆಗಿತಾರೆ, ಪಟ್ಟ ನಂಗೆ ಹಾಕ್ತಾರೆ ಅಷ್ಟೇ.
ಹಾಕ್ತಾ ಇರೋದು.
ನಾವು ಹೇಗೆ ಜನರೇಷನ್ ಹೋಗ್ತಿದೆ ನಾವು ಅದೇ ರೀತಿ ಹೋಗ್ಬೇಕು. ನಾವು ಹಳೆಯ ಮಂಡಲ್ ಮತ್ತೆ ಚಿತ್ರಕಲೆ ಮಾಡಬಾರ್ದು ಅಂತ ಹೇಳ್ತಿಲ್ಲ, ಮಾಡಬೇಕು, ಅದು ಒಂದು ಹಾಬಿ ಅಷ್ಟೇ. ಹಾಬಿ ಇಟ್ಕೊಳ್ಳಿ, ಕಲೆನ ನೀವು ಸ್ಪ್ರೆಡ್ ಮಾಡಿ, ಅದಕ್ಕೆ ವ್ಯಾಲ್ಯೂ ಇದೆ, ಯಾವಾಗಿದ್ರೂ ವ್ಯಾಲ್ಯೂ ಇದೆ ಮೇಡಮ್.
ಹ್ಮ್
ಅದಕ್ಕೆ ನಾನು ಆರಿಸ್ಕೊಂಡಿದ್ದೀನಿ, ಅದು ಹಾಬಿ. ಫುಲ್ ಟೈಮು ಜಾಬು ಇದೆ, ಅದಾದ್ಮೇಲೆ ಮೋಟೋ ಲಾಗಿಂಗು ಮಾಡ್ತೀನಿ, ಇದನ್ನು ಹಾಬಿನೇ.
ಓಕೆ. ನಿಮ್ಮ ಪ್ರಕಾರ ಪ್ರೀತಿನ ಜಾತಿನ?
ನಮ್ಮ ಪ್ರಕಾರ ಪ್ರೀತಿ ಮೇಡಮ್.
ಜೀವನದಲ್ಲಿ ಸಕ್ಸಸ್ ಆಗಿರೋರ ಸ್ಟೋರಿ ನಮಗೆ ನೋಡ್ಲಿಕ್ಕೂ ಕೇಳಲಿಕ್ಕೂ ಇಷ್ಟ ಎಲ್ಲರೂ ಪಡ್ತಾರೆ. ಆದ್ರೆ ನಮ್ಮ ಜೀವನದಲ್ಲಿ ಅದು ಅನುಗುಣವಾಗಬೇಕು, ನಮಗೂ ಮುಂದಕ್ಕೆ ಆದ್ರೂ ತಪ್ಪಾಗಬಾರ್ದು ಅಂತ ಇದ್ರೆ ಜೀವನದಲ್ಲಿ ಸೋತು ತುಂಬಾನೇ ಸ್ಟ್ರಗಲ್ ಮಾಡಿ ಮುಂದೆ ಬಂದಿರೋರ ಲೈಫ್ ನೋಡ್ಲೇಬೇಕು, ಅಂತವರ ಕತೆ ಕೇಳಲೇಬೇಕು.
ಹೌದು ಹೌದು,
ಸೊ ಹಾಗಿರೋರು ಒಬ್ರು ನಮ್ಮ ಅಲಿಯವರು. ಸೊ ಇವರು ನಮ್ಮ ಕೊಡಗಿಗೆ ಬಂದು ಅವರ ಜೀವನದ ಅವರು ಸ್ಟ್ರಗಲ್ ಮಾಡಿರೋದೆಲ್ಲ ನಮ್ಮ ಜೊತೆ ಹೇಳಿಕೊಟ್ಟಿದ್ದಾರೆ. So thank you so much, ನೀವು ಇಲ್ಲಿಗೆ ಬಂದಿದ್ದೀರಾ, ತುಂಬಾ ಧನ್ಯವಾದಗಳು.
ತುಂಬಾ ತುಂಬಾ ಹೃತ್ಪೂರ್ವಕವಾದ ಧನ್ಯವಾದಗಳು ನಾನು ಹೇಳಬೇಕು. ಯಾಕಂದ್ರೆ ನಿಮ್ಮ ಸಪೋರ್ಟ್ ಇಲ್ಲದೆ ನಾನು ಬರ್ತಿದ್ದಿಲ್ಲ. ಬಟ್ ಮಡಿಕೇರಿಯಲ್ಲಿ ನನ್ಗೆ ಯಾರೂ ಗೊತ್ತಿಲ್ಲ. ನಿಮ್ಮ ಒಂದು ಒಳ್ಳೆ ಸಪೋರ್ಟಿಂಗ್ ಇದೆ, ಮತ್ತೆ ಬಿಹೈಂಡ್ the camera ಇದ್ದಾರೆ ನಮ್ಮ ಬ್ರದರ್. ಅವ್ರ ಹೆಸರು ನಾನು ಇನ್ನೂ ತಿಳ್ಕೊಂಡಿಲ್ಲ, ಪೂರ್ತಿ ತಿಳ್ಕೊಂಡು ಹೇಳ್ತೀನಿ. ಬಟ್ ಅವ್ರಿಗೂ ಸಪೋರ್ಟ್ ಇರಬೇಕು, ನಮಗೂ ಇರಬೇಕು.
ಹೌದು, ನಮ್ದು ಇವ್ರದ್ದು ಯೂಟ್ಯೂಬ್,
ಪ್ಲೀಸ್ ಎಲ್ಲರೂ ಸಪೋರ್ಟ್ ಮಾಡಿ. ಮತ್ತೆ ಇವ್ರ ಚಾನಲ್ನ ನಾನು ನನ್ನ ಲಿಂಕಲ್ಲಿ ಹಾಕಿರ್ತೇನೆ. ಎಲ್ಲರೂ ಸಪೋರ್ಟ್ ಮಾಡಿ, ಸಪೋರ್ಟ್ ನಿಮ್ಮ ಪ್ರೀತಿ ಇರಲೇಬೇಕು.
ಇವ್ರದ್ದು ಇನ್ಸ್ಟಾ ID ಆಮೇಲೆ ಯೂಟ್ಯೂಬ್ ID ನಂದು ಚಾನಲ್ ನಾನು ಹಾಕಿರ್ತೀನಿ. ಹಾಗೆ ನಮ್ದು ಕ್ಯಾಮರಾಮ್ಯಾನ್ ಇಸ್ಮಾಯಿಲ್ ಅವರು ಇವರು. ಸೊ ಅವ್ರದ್ದು ಇನ್ಸ್ಟಾಗ್ರಾಮ್ ID ಕೂಡ ಹಾಕಿರ್ತೀನಿ. ಎಲ್ಲರೂ ಸಬ್ಸ್ಕ್ರೈಬ್ ಮಾಡಿ, Follow ಮಾಡಿ, ಸಪೋರ್ಟ್ ಮಾಡಿ.